ಸ್ನೇಹಿತರೆ, ಈ ಸಲ ಸಂಕಷ್ಟ ಚತುರ್ಥಿ ಬುಧವಾರ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಬುಧವಾರ ದಿವಸ ಗಣಪತಿ ಆರಾಧನೆ ಮಾಡೋದು ಬಹಳಷ್ಟು ಒಳ್ಳೆಯದು. ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಯಾರಾದರೂ ಹಿಂದೆ ಇದ್ದರೆ, ಅಂದರೆ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಹಿಂದೆ ಇದ್ದರೆ ಬುಧವಾರ ದಿನ ಸಂಕಷ್ಟಿ ಬಂದಾಗ ಆ ಸಂಕಷ್ಟಿಯನ್ನು ಮಕ್ಕಳಿಗೋಸ್ಕರ ಆಚರಣೆ ಮಾಡೋದು ಬಹಳಷ್ಟು ಒಳ್ಳೆಯದು ಅಂತೇಳಿ ಹೇಳ್ತೇವೆ. ಯಾಕಂದರೆ ಬುಧವಾರ ದಿವಸ ಗಣಪತಿಗೆ ಎಕ್ಕಿ ಹೂವನ್ನು ಏರಿಸಿ ಪೂಜೆಯನ್ನು ಮಾಡೋದ್ರಿಂದ ಮಕ್ಕಳು ಬಹಳಷ್ಟು ಪ್ರಗತಿಯನ್ನು ಹೊಂದ್ತಾರೆ ಅಂಥೇಳಿ ಅದಕ್ಕಾಗಿ ವಿಡಿಯೋ ಕೂಡ ಹಾಕೀನಿ ಈಗಾಗಲೇ. ಈಗ ಬುಧವಾರ ದಿವಸ ಆಚರಣೆ ಮಾಡ್ತಾ ಇರುವಂಥ ಸಂಕಷ್ಟ ಚತುರ್ಥಿ ಕುರಿತು ತಿಳಿಸ್ಕೊಡ್ತೀನಂತ. ಈ ಸಲ ಸಂಕಷ್ಟಿ ಹದಿನಾರನೇ ತಾರೀಕು ಬುಧವಾರ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಬುಧವಾರ ಬೆಳಗ್ಗೆ ಸೂರ್ಯೋದಯ ಸಮಯದಲ್ಲಿ ನಮಗೆ ತೃತೀಯ ತಿಥಿ ಇದ್ದರೂ ಕೂಡ ಸಾಯಂಕಾಲ ಚಂದ್ರೋದಯ ಸಮಯಕ್ಕೆ ನಮಗೆ ಸರಿಯಾಗಿ ಚತುರ್ಥಿ ತಿಥಿ ಪ್ರಾಪ್ತಿಯಾಗ್ಲಿಕತ್ತದ. ಹೀಗಾಗಿ ಬುಧವಾರ ಹದಿನಾರನೇ ತಾರೀಕು ಅತ್ಯಂತ ಶ್ರೇಷ್ಠ ಅಂತ ಹೇಳ್ತೇವೆ. ಅದು ಈ ಸಲ ಅನುರಾಧ ನಕ್ಷತ್ರ ಬುಧವಾರ ಬಂದರೆ ಅನುರಾಧ ನಕ್ಷತ್ರ ಅಮೃತ ಸಿದ್ಧಿ ಯೋಗ ಪ್ರಾಪ್ತಿ ಅಂತಲೂ ಕೂಡ ಹೇಳ್ತೇವೆ. ಬಹಳಷ್ಟು ವಿಶೇಷತೆಗಳನ್ನ ತಂದಿರುವಂಥ ಈ ಸಲ ಸಂಕಷ್ಟಿ ಎರಡು ಯೋಗಗಳನ್ನ ತಂದದ. ಒಂದು ಅಮೃತ ಸಿದ್ಧಿಯೋಗ, ಇನ್ನೊಂದು ಸರ್ವಾರ್ಥ ಸಿದ್ಧಿಯೋಗ ಅಂತಲೂ ಕೂಡ ಹೇಳ್ತೇವೆ. ಆ ಎರಡು ಯೋಗಗಳು ಬುಧವಾರ ದಿವಸ ನಮಗೆ ಪ್ರಾಪ್ತಿಯಾಗ್ಲಿಕತ್ತದ. ಇನ್ನು ಬಹಳಷ್ಟು ಜನ ಕೇಳ್ತಿರ್ತೀರಿ, ಯಾವ ದಿನ ನಾವು ಮಕ್ಕಳಿಗೆ ಅಡ್ಮಿಷನ್ ಮಾಡಿಸ್ಲಿಕ್ಕೆ ಸಮಯವನ್ನು ಹೇಳ್ರಿ ಅಂತ ಕೇಳಿರಿ. ಈ ಬುಧವಾರ ದಿವಸ ಅಡ್ಮಿಷನ್ ಕೂಡ ಮಾಡಬಹುದು. ಇನ್ನು ಪ್ರತಿ ಸಲದಂತೆ ಈ ಸಲ ಕೂಡ ಅಂದರೆ ಸಂಕಷ್ಟ ಚತುರ್ಥಿ ಆಚರಣೆ ಬೆಳಗ್ಗೆ ಪೂಜೆಯನ್ನೆಲ್ಲ ಮಾಡಬೇಕು. ರಾತ್ರಿ ಚಂದ್ರೋದಯ ಸಮಯದಲ್ಲಿ, ರಾತ್ರಿ ಚಂದ್ರೋದಯ ಸಮಯ ಹೇಳ್ತೀನಿ ನಿಮ್ಗೆ, ಆ ಸಮಯದಲ್ಲಿ ಅಡುಗೆಯನ್ನೆಲ್ಲ ಮಾಡಿ ನೈವೇದ್ಯ ಮಾಡಬೇಕು. ಮತ್ತು ಆರತಿ ರಾತ್ರಿ ಮಾಡಬೇಕು. ಅವತ್ತೇ ಅಕ್ಷತೆಯನ್ನು ಹಾಕಿಬಿಟ್ರೆ ಮುಗಿದು ಹೋಯಿತು. ಮಾರನೇ ದಿವಸ ಬೆಳಗ್ಗೆ ಎದ್ದು ಆ ಎಲ್ಲ ಗಣಪತಿಯನ್ನು ವಿಸರ್ಜನೆ ಮಾಡಬೇಕು. ಈ ರೀತಿಯಾಗಿ ಆಚರಣೆಯನ್ನು ಮಾಡ್ತಾ ಬಂದೇವಿ. ಈಗ ಬೆಳಗ್ಗೆ ಪೂಜೆ ಸಮಯವನ್ನು, ಗಣಪತಿ ಪೂಜೆಯನ್ನು ಯಾವ ಸಮಯದಲ್ಲಿ ಬೆಳಗ್ಗೆ ಪೂಜೆ ಮಾಡಬೇಕು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಬೆಳಗ್ಗೆ ಆರು ಗಂಟೆ ಎರಡು ನಿಮಿಷದಿಂದ ಏಳು ಗಂಟೆ ನಲವತ್ತು ನಿಮಿಷ ಬಹಳಷ್ಟು ಒಳ್ಳೆಯದು. ಇನ್ನು ಎರಡನೇ ಮುಹೂರ್ತ ಕೂಡ ಬಹಳಷ್ಟು ಒಳ್ಳೆಯ ಸಿಗ್ತಾ ಇದೆ ನಮಗೆ. ಏಳು ಗಂಟೆ ನಲವತ್ತೆರಡು ನಿಮಿಷದಿಂದ ಒಂಬತ್ತು ಗಂಟೆ ಹದಿನೈದು ನಿಮಿಷ ಇದು ಕೂಡ ನಮಗೆ ಅತ್ಯಂತ ಶುಭ ಮುಹೂರ್ತನೇ ಪ್ರಾಪ್ತಿಯಾಗಲಿರುತ್ತೆ. ಈ ಎರಡು ಮುಹೂರ್ತದಲ್ಲಿ ಬೆಳಗ್ಗೆ ಇಷ್ಟಾರ್ಥ ಸಿದ್ಧಿಯನ್ನು ಹೇಳಿಕೊಂಡು ಗಣಪತಿಗೆ, ಅಂದರೆ ಮಕ್ಕಳಿಗೋಸ್ಕರ ಏನಾದರೂ ಕೇಳ್ಕೊಳ್ಳೋದಿದ್ದರೆ ಕೇಳಿಕೊಂಡು ಗಣಪತಿಯನ್ನು ಪೂಜೆಯನ್ನು ಮಾಡೋದ್ರಿಂದ ಒಳ್ಳೆಯ ಯೋಗನೂ ಕೂಡ ಪ್ರಾಪ್ತಿಯಾಗ್ತದೆ. ಇನ್ನು ಈ ಸಲ ಚಂದ್ರೋದಯ ಒಂಬತ್ತು ಗಂಟೆ ಮೂವತ್ತೊಂಬತ್ತು ನಿಮಿಷಕ್ಕೆ, ರಾತ್ರಿ ಒಂಬತ್ತು ಗಂಟೆ ಮೂವತ್ತೊಂಬತ್ತು ನಿಮಿಷಕ್ಕೆ ಪ್ರಾಪ್ತಿಯಾಗಲಿರ್ತದೆ. ಆ ಸಮಯದಲ್ಲಿ ನೈವೇದ್ಯವನ್ನು, ಅಡುಗೆ ನೈವೇದ್ಯವನ್ನು ರಾತ್ರಿ ಸಮಯದಲ್ಲಿ ಒಂಬತ್ತು ಗಂಟೆ ಮೂವತ್ತೊಂಬತ್ತು ನಿಮಿಷಕ್ಕೆ ಗಣಪತಿಗೆ ಮತ್ತು ಚಂದ್ರನಿಗೆ ಅಡುಗೆ ನೈವೇದ್ಯವನ್ನು ಮಾಡಿ ಊಟವನ್ನು ಮಾಡಬೇಕು.
ಯಾರು ಬೆಳಗ್ಗೆ ಈ ಉಪವಾಸವನ್ನು ಮಾಡ್ತೀರಿ, ಬೆಳಗ್ಗೆಯಿಂದ ಉಪ್ಪಿಲ್ಲದ ಉಪವಾಸ ಮಾಡ್ಬೋದು, ಹಾಲು ಸಕ್ಕರೆ ತೆಗೆದುಕೊಂಡು ಉಪವಾಸವನ್ನು ಮಾಡ್ಬೋದು. ಕೆಲವರು ಸಾಬುದಾನಿ ಕೂಡ ತಿಂದು ಮಾಡ್ತೀರಿ. ನಿಮ್ಮ ಆರೋಗ್ಯವನ್ನು ನೋಡಿ ಉಪವಾಸ ಮಾಡ್ಬೋದು. ಬೆಳಗ್ಗೆಯಿಂದ ಚಂದ್ರದೇವರಿಗೆ ಉಪವಾಸ ಇದ್ದು ಚಂದ್ರದೇವರಿಗೆ ಅಡುಗೆ ನೈವೇದ್ಯವನ್ನು ಮಾಡಿ ಊಟವನ್ನು ಮಾಡಬೇಕಾಗ್ತದೆ. ಯಾವ ರೀತಿ ಪೂಜೆಯನ್ನು ಮಾಡಬೇಕು, ಏನೇನು ತಯಾರಿಯನ್ನು ಮಾಡ್ಕೊಳ್ಬೇಕು ತೋರಿಸ್ತೀನಿ ಬರ್ರಿ. ಸಂಕಷ್ಟ ಚತುರ್ಥಿಗೆ ಗಣಪತಿ ವಿಗ್ರಹ ಬೇಕು. ನಿಮ್ಮ ಮನೆಯಲ್ಲಿ ಗಣಪತಿ ವಿಗ್ರಹ ಇಲ್ಲ ಅಂದರೆ ಒಂದು ಅಡಿಕೆ ಬೆಟ್ಟ ಸಹ ಇಡ್ಬೋದು, ಇಲ್ಲ ಅಂದರೆ ಅದು ಇಲ್ಲ ಅಂದರೆ ಒಂದು ಫೋಟೋವನ್ನು ಇಟ್ಟು ಪೂಜೆಯನ್ನು ಮಾಡ್ಬೋದು. ಇನ್ನು ಗಣಪತಿಗೆ ಏರಿಸಲಿಕ್ಕೆ ಗೆಜ್ಜೆ ವಸ್ತ್ರ ಇಪ್ಪತ್ತೊಂದು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ ಬೇಕು. ಜೊತೆಗೆ ಬಿಳಿ ಗಂಧವನ್ನು ಹಚ್ಚಿದ್ದು ಚಂದ್ರನಿಗೆ ಬೇಕು. ಅಷ್ಟಗಂಧವನ್ನು ಇಟ್ಕೊಳ್ಬೇಕು ಗಣಪತಿಗೆ ಏರಿಸಲಿಕ್ಕೆ. ಅದರಲ್ಲಿ ಒಂಚೂರು ಅರಿಶಿನ ಕುಂಕುಮ ಎಲ್ಲವನ್ನು ಹಾಕಿ ಗಂಧವನ್ನು ಜೋಡಿಸಿ ಇಟ್ಕೊಳ್ಬೇಕು. ಜೊತೆಗೆ ಪೂಜೆಗೆ ಕಲಶವನ್ನು ತುಂಬಿಟ್ಕೊಳ್ಬೇಕು. ನಂತರ ಗಣಪತಿ ಸ್ಥಾಪನೆಗೆ ಅಕ್ಕಿಯನ್ನು ಒಂದು ತಟ್ಟೆಯಲ್ಲಿ ಹಾಕಿ ಇಟ್ಕೊಳ್ಬೇಕು. ಅದರೊಳಗೆ ಗಣಪತಿಯನ್ನು ಸ್ಥಾಪನೆ ಮಾಡಬೇಕಾಗ್ತದೆ. ಅದಕ್ಕಾಗಿ ಒಂದು ತಟ್ಟೆಯಲ್ಲಿ ಆಮೇಲೆ ನೀವು ಅದನ್ನು ಅಡುಗೆಗೆ ಬಳಸಬಹುದು ವಿಸರ್ಜನೆ ಆದಮೇಲೆ. ಸಂಕಲ್ಪಕ್ಕೆ ನೀರು ಇಟ್ಕೊಳ್ಬೇಕು. ಮತ್ತು ಗಣಪತಿಗೆ ಏರಿಸಲಿಕ್ಕೆ ಕೆಂಪು ಬೇಕೇ ಬೇಕು. ಗರಿಕೆ ಇಪ್ಪತ್ತೊಂದು ಗರಿಕೆ ಬೇಕು. ಇಪ್ಪತ್ತೊಂದು ನಾಮಗಳನ್ನ ಹೇಳ್ತಾ ಗರಿಕೆಯನ್ನು ಏರಿಸಬೇಕು. ಗಣಪತಿ ನೈವೇದ್ಯ ಕೊಬ್ಬರಿ ಬೆಲ್ಲ, ಚಂದ್ರನ ನೈವೇದ್ಯ ಸಕ್ಕರೆ. ಅಂದರೆ ಬೆಳಗ್ಗಿನ ಪೂಜೆಗೆ ಮಾತ್ರ ಇದು, ರಾತ್ರಿ ನಿಮ್ಗೆ ಅಡುಗೆ ನೈವೇದ್ಯ ಇರ್ತದೆ. ಆಮೇಲೆ ಅಷ್ಟಗಂಧವನ್ನು ಈಗಾಗಲೇ ನಾ ಹೇಳಿದೆ, ಅಷ್ಟಗಂಧವನ್ನು ಕೂಡ ಇಟ್ಕೊಳ್ಬೇಕು ಅಂತ ಹೇಳಿ. ಈ ರೀತಿಯಾಗಿ ಚಂದ್ರನ ಬರೆದು ಇಟ್ಕೊಳ್ಬೇಕು. ಚಂದ್ರನ ಪೂಜೆ ಮಾಡದೇ ಇದ್ದರೆ ಸಂಕಷ್ಟಿ ನಿಮಗೆ ಯಾವುದೇ ಫಲವನ್ನು ತಂದು ಕೊಡುವುದಿಲ್ಲ ಅಂಥೇಳಿ ನಿಮ್ಮ ಮನೆಯಲ್ಲಿ ಒಂದು ತಟ್ಟೆಯಲ್ಲಿದ್ದರೆ ತಟ್ಟೆಯಲ್ಲಿ ಬರೀರಿ, ಸಾಣಿಕಲ್ಲಿದ್ದರೆ ಸಾಣಿಕಲ್ಲಿಗೆ ಬರೀರಿ, ಅಥವಾ ನಿಮ್ಮ ಮನೆಯಲ್ಲಿ ಮಣೆ ಇದ್ದರೆ ಮಣೆ ಮೇಲೆ ಸಹ ಈ ರೀತಿಯಾಗಿ ಬರೆದು ಇಟ್ಕೊಳ್ಬೇಕು. ಆರತಿಗಳನ್ನು ಇಟ್ಕೊಳ್ಬೇಕು. ಅರಿಶಿನ ಕುಂಕುಮ ಅಕ್ಷತೆಯನ್ನು ಇಟ್ಕೊಳ್ಬೇಕು. ತುಂಡಿಲ್ಲದಂಥ ಅಕ್ಷತೆಯನ್ನು ಏರಿಸಬೇಕು. ದೇವರ ಕಟ್ಟೆ ಮೇಲೆ ರಂಗವಲ್ಲಿಯನ್ನು ಹಾಕಿ ಈ ರೀತಿಯಾಗಿ ನಾವು ಎಲ್ಲವನ್ನು ಧೂಪ ದೀಪ ನೈವೇದ್ಯ ಎಲ್ಲವನ್ನ ರೆಡಿ ಮಾಡಿ ಒಂದು ಸಲ ಈಗ ಇಟ್ಕೊಂಡ್ಬಿಡೋದು. ನಂತರ ಪೂಜೆಗೆ ಕೂತಾಗ ನಾವು ಮಧ್ಯದಲ್ಲಿ ಏಳುವಂತಹ ಪರಿಸ್ಥಿತಿ ಬರುವುದಿಲ್ಲ ಅಂಥೇಳಿ ಜೋಡಿಸಿ ಇಟ್ಕೊಂಡು ಇನ್ನು ಯಾವ ರೀತಿಯಾಗಿ ಪೂಜೆಯನ್ನು ಶುರು ಮಾಡಬೇಕು ಅಂತ ತೋರಿಸ್ತೇನೆ ಬರ್ರಿ. ಮೊದಲು ಆ ಅಕ್ಷ ಕೆಂಪು ಅಕ್ಷತೆಯನ್ನು ಹಾಕಿ ಗಣಪತಿಯನ್ನು ಸ್ಥಾಪನೆ ಮಾಡ್ಕೊಂಡ್ಬಿಡ್ಬೇಕು. ಪ್ರಥಮವಾಗಿ ಗಣಪತಿ ಸ್ಥಾಪನೆ ಇರ್ತದೆ. ಅದಕ್ಕಾಗಿ ತಟ್ಟೆಯಲ್ಲಿ ಅಕ್ಷತೆಯನ್ನು ಹಾಕಿ ಗಣಪತಿಯನ್ನು ಕೂಡಿಸಿ ನಾವು ಏನು ಮಣಿ ಮೇಲೆ ಇಟ್ಕೊಂಡಿರ್ತೇವಲ್ಲ ಪೂಜೆ ಮಾಡಲಿಕ್ಕೆ, ಅಲ್ಲಿ ಈ ಗಣಪತಿಯನ್ನು ಸ್ಥಾಪನೆ ಮಾಡಿಬಿಡಬೇಕು. ಈ ರೀತಿಯಾಗಿ ಇಟ್ಕೊಂಡ ನಂತರ ಬಲಭಾಗದಲ್ಲಿ, ಗಣಪತಿಯ ಬಲಭಾಗದಲ್ಲಿ ನಾವು ಚಂದ್ರನನ್ನು ಇಟ್ಕೊಳ್ಬೇಕು. ಅವನನ್ನು ಕೂಡ ನಾವು ಪೂಜೆಯನ್ನು ಮಾಡಬೇಕಾಗ್ತದೆ. ಈ ರೀತಿ ಗಣಪತಿ ಸ್ಥಾಪನೆ ಆದ ತಕ್ಷಣ ಮೊದಲು ಮೊದಲು ನಾವು ನಮ್ಮ ಕುಲದೇವರಿಗೆ ನಮಸ್ಕಾರಗಳನ್ನ ಮಾಡಿಕೊಂಡು ನಂತರ ಕೈಯಲ್ಲಿ ಅಕ್ಷತೆ ತಾಂಬೂಲವನ್ನು ಹಿಡ್ಕೊಂಡು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗ್ತದೆ. ಸಂಕಲ್ಪ ಮಂತ್ರನ ಹೇಳ್ತೀನಿ, ನೀವು ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ತಾಂಬೂಲ ದಕ್ಷಿಣ ಹಿಡ್ಕೊಂಡು ನೀವು ಕೇಳಿದರೆ ಸಾಕು. ಮುಖೇನ ಕೇಳಿದಂಥ ಸಂಕಲ್ಪಗಳು ಬೇ ಬೇಗ ಸಿದ್ಧಿಯನ್ನು ಕೊಡ್ತದ ಅಂಥೇಳಿ ಅದಕ್ಕಾಗಿ ಸಂಕಲ್ಪವನ್ನು ಸರಿಯಾಗಿ ಕೇಳಿದರೆ ಸಾಕು. ಹೇಳ್ತೀನಿ ನೋಡ್ರಿ. ಅಸ್ಮಾಕಂ ಸಹ ಕುಟುಂಬಾನಾಂ ಸಂಕಷ್ಟಹರ ಗಣೇಶ ಪ್ರಸಾದೇನ ವಿದ್ಯಾ ಧನ ಪಶು ಪುತ್ರಲಾಭಾದಿ ಸಂಕಷ್ಟಹರ ಗಣಪತಿ ವೃತೋಕ್ತ ಸಮಸ್ತ ಫಲಪ್ರಾಪ್ತ್ಯರ್ಥಂ ಶ್ರೀ ಗ ಸಂಕಷ್ಟಹರ ಗಣೇಶ್ವರ ಪ್ರೀತ್ಯರ್ಥಂ ನಾರದ ಪುರಾಣೋಕ್ತ ಪ್ರಕಾರೇಣ ಯಥಾ ಸಂಭಾವಿತ ನಿಯಮೇನ ಯಥಾ ಮಿಲಿತ ದ್ರವ್ಯೈಃ ಶ್ರೀ ಸಂಕಷ್ಟಹರ ಗಣೇಶ್ವರ ವ್ರತಾಖ್ಯಂ ಕರ್ಮ ಕರಿಷ್ಯೆ ಅಂಥೇಳಿ ಸಂಕಲ್ಪವನ್ನು ಮಾಡಿಕೊಂಡು ಈ ಅಕ್ಷತೆಯನ್ನು ಒಂದು ತಟ್ಟೆಯಲ್ಲಿ ನೀರು ಹಾಕ್ಕೊಂಡು ಬಿಡೋದು. ಭಾಳ ಮಂದಿಗೆ ಈ ಒಂದು ಸಂಕಲ್ಪದ ನೀರು ಯಾವ ರೀತಿ ಬಿಡೋದು ಅಂತ ಗೊತ್ತಿಲ್ಲ, ತೋರಿಸ್ತೇನೆ ನೋಡ್ರಿ. ಈ ರೀತಿಯಾಗಿ ಅಕ್ಷತೆಯನ್ನು ನೀರು ಹಾಕ್ಕೊಂಡು ಒಂದು ತಟ್ಟೆಯಲ್ಲಿ ಬಿಡಬೇಕು. ಗಣಪತಿಯನ್ನು ಕೈ ಮುಗಿದು ಧ್ಯಾನ ಮಾಡ್ಕೊಂಡ್ಬಿಡ್ಬೇಕು. ಗಣಾಧಿಪ ನಮಸ್ತುಭ್ಯಂ ಸರ್ವಸಿದ್ಧಿ ಪ್ರದಾಯಕ ಗ್ರಹಾಣ ದೇವ ದೇವೇಶ ಗಣೇಶ ಪ್ರಿಯತಾಮಿತೆ ಧ್ಯಾಯದ್ ಗಜಾನನಂ ದೇವಂ ತಪ್ತಕಾಂಚನ ಸುಪ್ರಭಂ ಗಜಾನನಂ ಚತುರ್ಭುಜಂ ಮಹಾಕಾಯಂ ಸೂರ್ಯಕೋಟಿ ಸಮಪ್ರಭಂ. ಶ್ರೀ ಗಣೇಶಾಯ ನಮಃ. ಧ್ಯಾನಂ ಸಮರ್ಪಯಾಮಿ. ಗಣಪತಿ ಆಹ್ವಾನ ಮಾಡ್ಕೊಳ್ಬೇಕು. ಆಗಚ್ಚ ವಿಘ್ನರಾಜೇಂದ್ರ ಸ್ಥಾನೇ ಛಾತ್ರ ಸ್ಥಿರೋ ಭವ ಆರಾಧಯಿಷ್ಟೇ ಭಕ್ತೋಹಂ ಭವಂತ ಸರ್ವಸಿದ್ಧಿದಂ. ಶ್ರೀ ಸಿದ್ಧಿವಿನಾಯಕ ದೇವತಾಭ್ಯೋ ನಮಃ. ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಚತುರ್ಭುಜಂ ಮಹಾಕಾಯಂ ಪೂರ್ಣಚಂದ್ರ ಸಮಪ್ರಭಂ ಏಕದಂತಂ ಶೂರ್ಪಕರ್ಣಂ ಪೂರ್ಣಮೋದಕಧಾರಣಂ. ಶ್ರೀ ಸಿದ್ಧಿವಿನಾಯಕ ದೇವತಾಭ್ಯೋ ನಮಃ. ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಪಾದ ಈಗ ಒಂದು ಹೂವನ್ನು ತೆಗೆದುಕೊಂಡು ಪಾದಯೋಪಾದ್ಯಂ ಸಮರ್ಪಯಾಮಿ ಅಂತ ಹೇಳಿ ಗಣಾಧಿಪ ನಮಸ್ತೆಸ್ತು ಸರ್ವಸಿದ್ಧಿಕರ ಪ್ರಭೋ ಪಾದ್ಯಂ ಗ್ರಹಾಣ್ ದೇವೇಶ ಸುರಾಸುರ ಸುಪೂಜಿತಂ. ಶ್ರೀ ಸಿದ್ಧಿವಿನಾಯಕ ದೇವತಾಭ್ಯೋ ನಮಃ. ಪಾದಯೋಪಾದ್ಯಂ ಸಮರ್ಪಯಾಮಿ ಅಂಥೇಳಿ ಗಜಾನನ ಮಹಾಕಾಯ ನಾಗಯಜ್ಞೋಪವೀತಿನೇ ಸೂರ್ಯಕೋಟಿ ಪ್ರತೀಕಾಶ ಗ್ರಹಾಣಾರ್ಘ್ಯಂ ನಮೋಸ್ತೆ. ಸಿದ್ಧಿವಿನಾಯಕ ದೇವತಾಭ್ಯೋ ನಮಃ. ಅರ್ಘ್ಯಂ ಸಮರ್ಪಯಾಮಿ ಅಂಥೇಳಿ ಮುಂದೆ ಗಣೇಶ ದೇವದೇವೇಶ ಸರ್ವಸಿದ್ಧಿ ಪ್ರದಾಯಕ ಮಯಾ ದತ್ತಂ ಸುರಶ್ರೇಷ್ಠ ಗ್ರಹಾಣ ಆಚಮನೀಯಂ ಅಂದರೆ ಓಕೆ ಆಚಮನೀಯಂ ಸಮರ್ಪಯಾಮಿ, ಕುಡಿಲಿಕ್ಕೆ ನೀರು ಅಂತ ಹೇಳಿ ಹೂವನ್ನು ತೆಗೆದುಕೊಂಡು ಪ್ರೋಕ್ಷಣೆಯನ್ನು ಮಾಡಿ ಸ್ನಾನವನ್ನು ಮಾಡಿಸ್ಬೇಕು. ನಂತರ ಸ್ನಾನ ಪ್ರೋಕ್ಷಣೆ ಮಾಡಿದರೆ ಸಾಕು. ನಂತರ ಅರ್ಕ ಸ್ನಾನ ಅಂತಂದು ಪಂಚಾಮೃತ ಅಭಿಷೇಕ ಸ್ನಾನ ಮಾಡಿಸ್ಬೇಕು. ನಂತರ ಶುದ್ಧೋದಕ ಸ್ನಾನ ಅಂಥೇಳಿ ಗಂಗಾದಿ ಸಲಿಲ ಶುದ್ಧಂ ಸುವರ್ಣ ಕಲಶೇ ಸ್ಥಿತಂ ಸುವಾಸಿತಂ ಪರಿಮಳೈಃ ಸ್ಥಾಪಯಾಮಿ ಗಣೇಶ್ವರ ವಿರದಾನನಾಯ ನಮಃ.
ಸ್ನಾನಂ ಸಮರ್ಪಯಾಮಿ ಅಂಥೇಳಿ ಸ್ನಾನವನ್ನು ಮಾಡಿಸಿ ಗೆಜ್ಜೆ ವಸ್ತ್ರವನ್ನು ಇರಿಸಬೇಕು. ಅಲ್ಲಿ ಚಂದ್ರನಿಗೂ ಕೂಡ ರೇವತಿ ಸಹಿತ ಚಂದ್ರದೇವತಾಭ್ಯನಮ ಆಹ್ವಾನಾರ್ಥೆ ಅಕ್ಷರಾಂ ಸಮರ್ಪಯಾಮಿ ಅಂತೇಳಿ ಚಂದ್ರನಿಗೂ ಸಹಿತ ಅಕ್ಷತೆಯನ್ನು ಹಾಕಿ ಆಹ್ವಾನಾರ್ಥೆ ಅಕ್ಷರಂ ಆಸನಾರ್ಥೆ ಅಕ್ಷರಂ ಪಾದಯೋ ಪಾದ್ಯಂ ಸಮರ್ಪಿ ಎಲ್ಲವನ್ನ ಆ ಚಂದ್ರನಿಗೂ ಮಾಡಬೇಕು. ರೋಹಿಣಿ ಸಹಿತ ಚಂದ್ರದೇವತಾಭ್ಯನಮ ಅಂತೇಳಿ ನಂತರ ಅವನಿಗೂ ಕೂಡ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಈ ರೀತಿಯಾಗಿ ಗಣಪತಿಗೂ ಗೆಜ್ಜೆ ವಸ್ತ್ರ ಮತ್ತು ಚಂದ್ರನಿಗೂ ಗೆಜ್ಜೆ ವಸ್ತ್ರವನ್ನು ಏರಿಸಿದ ಮೇಲೆ ವೀತಂ ಸಮರ್ಪಯಾಮಿ ಅಂತ ಅಕ್ಷತೆಯನ್ನು ಹಾಕಬೇಕು. ನಂತರ ಅಷ್ಟಗಂಧವನ್ನು ಏರಿಸಬೇಕು. ಅರಿಶಿನ, ಕುಂಕುಮ, ಅಕ್ಷತೆ ಎಲ್ಲವನ್ನ ನೀಟಾಗಿ ಏರಿಸಬೇಕು. ಈ ರೀತಿಯಾಗಿ ಅರಿಶಿನ, ಗಂಧ, ಅಕ್ಷತೆಯನ್ನು ಎಲ್ಲ ಇರಿಸಿದ ಮೇಲೆ ಇಪ್ಪತ್ತೊಂದು ಕರ್ಕೆಯನ್ನು ಇರಿಸಬೇಕು. ನಾನಾ ವಿಧಾನಿ ದಿವ್ಯಾನಿ ಪುಷ್ಪಾಣಿ ಪ್ರತಿಗೃಹ್ಯತಾಂ ಉಮಾಸುತಾಯ ನಮಃ ಪುಷ್ಪೈ ಸಂಪೂಜಯಾಮಿ ಅಂಥೇಳಿ ಪುಷ್ಪವನ್ನು ಇರಿಸಿ ಹನ್ನೆರಡು ನಾಮಗಳನ್ನು ಹೇಳ್ತಾ ಗಣಪತಿಗೆ ಹೂಗಳನ್ನು, ಕೆಂಪು ಹೂಗಳನ್ನ ಇರಿಸಬೇಕು. ಓಂ ಸುಮುಖಾಯ ನಮಃ, ಓಂ ಏಕದಂತಾಯ ನಮಃ, ಓಂ ಕಪಿಲಾಯ ನಮಃ, ಓಂ ಗಜಕರ್ಣಾಯ ನಮಃ, ಓಂ ಲಂಬೋದರಾಯ ನಮಃ, ಓಂ ವಿಕ್ತಾಯ ನಮಃ, ಓಂ ವಿಘ್ನರಾಜಾಯ ನಮಃ, ಓಂ ಗಣಾಧಿಪಾಯ ನಮಃ, ಓಂ ಧೂಮ್ರಕೇತವೇ ನಮಃ, ಓಂ ಗಣಾಧ್ಯಕ್ಷಾಯ ನಮಃ, ಓಂ ಭಾಲಚಂದ್ರಾಯ ನಮಃ, ಓಂ ಗಜಾನನಾಯ ನಮಃ, ಓಂ ಸಂಕಷ್ಟಹರ ಗಣೇಶ್ವರಾಯ ನಮಃ ಅಂಥೇಳಿ ಹನ್ನೆರಡು ನಾಮಗಳನ್ನು ಹೇಳ್ತಾ ಹೂಗಳನ್ನ ಇರಿಸಬೇಕು. ನಂತರ ಗಣಪತಿಗೆ ಧೂಪ, ದೀಪ, ನೈವೇದ್ಯವನ್ನು ಮಾಡ್ಕೊಳ್ಬೇಕು. ಗಣಪತಿಗೆ ಕೊಬ್ಬರಿ ಬೆಲ್ಲ ನೈವೇದ್ಯ ಮಾಡಬೇಕು, ಚಂದ್ರನಿಗೆ ಸಕ್ಕರೆ ನೈವೇದ್ಯವನ್ನು ಮಾಡ್ಕೊಳ್ಬೇಕು. ಸಕ್ಕರೆ ನೈವೇದ್ಯ ಆದಮೇಲೆ ಗಣಪತಿಗೆ ಹತ್ತು ಗರಿಕೆಯನ್ನು ಏರಿಸಬೇಕು. ಅದರ ವಿಶೇಷವಾಗಿ ಇದು ಹರಕೆಯ ಒಂದು ಗರಿಕೆ ಅಂತಲೇ ಹೇಳ್ತೀವಿ. ಈ ಹತ್ತು ನಾಮಗಳನ್ನ ಹೇಳ್ತಾ ಗರಿಕೆಯನ್ನು ಇರಿಸಿದರೆ ಮನದ ಇಷ್ಟಾರ್ಥಗಳು ಬೇಗ ಈಡೇರ್ತದೆ ಅಂತ ಹೇಳಿ ಹತ್ತು ಗರಿಕೆ ನಾನು ನಾಮಗಳನ್ನ ಹೇಳ್ತಾ ಹೋಗ್ತೇನೆ, ನೀವು ಏರಿಸ್ಕೋತಾ ಹೋಗ್ರಿ. ಓಂ ಗಣಾಧಿಪಾಯ ನಮಃ ದೂರ್ವಾಯುಗ್ಮಂ ಪೂಜಯಾಮಿ. ಉಮಾಪುತ್ರಾಯ ನಮಃ ದೂರ್ವಾಯುಗ್ಮಂ ಪೂಜಯಾಮಿ. ಅಕುವಾಹನಾಯ ನಮಃ ದೂರ್ವಾಯುಗ್ಮಂ ಪೂಜಯಾಮಿ. ವಿನಾಯಕಾಯ ನಮಃ ದೂರ್ವಾಯುಗ್ಮಂ ಪೂಜಯಾಮಿ. ಈಶಪುತ್ರಾಯ ನಮಃ ದೂರ್ವಾಯುಗ್ಮಂ ಪೂಜಯಾಮಿ. ಸರ್ವಸಿದ್ಧಿಪ್ರದಾಯಕಾಯ ನಮಃ ದೂರ್ವಾಯುಗ್ಮಂ ಪೂಜಯಾಮಿ. ಏಕದಂತಾಯ ನಮಃ ದೂರ್ವಾಯುಗ್ಮಂ ಪೂಜಯಾಮಿ. ಇಪಭಕ್ತಾಯ ನಮಃ ದೂರ್ವಾಯುಗ್ಮಂ ಪೂಜಯಾಮಿ. ಮೂಷಕವಾಹನಾಯ ನಮಃ ದೂರ್ವಾಯುಗ್ಮಂ ಪೂಜಯಾಮಿ. ಕುಮಾರ ಗುರುವೇ ನಮಃ ದೂರ್ವಾಯುಗ್ಮಂ ಪೂಜಯಾಮಿ. ಈ ರೀತಿಯಾಗಿ ದುರ್ವಾನ್ನ ಏರಿಸಿದ ಮೇಲೆ ನಂತರ ಮಂತ್ರಪುಷ್ಪವನ್ನು ಹಾಕಬೇಕು. ಶಕ್ರಾದಿಭಿ ಪೂರಿತಾಯ ನಮಃ ಮಂತ್ರಪುಷ್ಪಂ ಸಮರ್ಪಯಾಮಿ. ಪ್ರದಕ್ಷಿಣ ನಮಸ್ಕಾರವನ್ನು ಮಾಡಿಕೊಳ್ಬೇಕು. ನಂತರ ಸಾಯಂಕಾಲ ಸಮಯದಲ್ಲಿ ಪ್ರಸನ್ನ ಅರ್ಘ್ಯವನ್ನು ಕೊಡಬೇಕು. ಪೂಜೆ ಎಲ್ಲ ಮುಗಿದ ಮೇಲೆ ರಾತ್ರಿ ಸಮಯದಲ್ಲಿ ಪ್ರಸನ್ನಾರ್ಘ್ಯವನ್ನು ಕೊಡಬೇಕಾಗ್ತದೆ. ಮುಂದಿನ ವಿಡಿಯೋದಲ್ಲಿ ಪ್ರಸನ್ನಾರ್ಘ್ಯವನ್ನು ಹೇಳ್ಕೊಡ್ತೀನಿ. ವಿಶೇಷವಾಗಿ ನಾವು ಪೂಜೆ ಒಂದು ಸ್ತೋತ್ರ ಅದ ಮತ್ತು ಈ ಶ್ರಾವಣ ಮಾಸದ ಕಥೆ ಅದ. ಆ ಕಥೆಯನ್ನು ಮುಂದಿನ ವಿಡಿಯೋದಲ್ಲಿ ಒಂದು ಕಥೆ ಹೇಳ್ತೀನಿ ಮತ್ತು ವಿಶೇಷವಾದ ಶ್ಲೋಕವನ್ನು ಹೇಳ್ಕೊಡ್ತೀನಿ, ಜೊತೆಗೆ ಪ್ರಸನ್ನಾರ್ಘ್ಯವನ್ನು ಹೇಳ್ಕೊಡ್ತೀನಿ. ಪೂರ್ಣ ವಿವರವಾಗಿ ಸರಿಯಾಗಿ ಪೂಜೆಯನ್ನು ಮಾಡಿರಿ, ಪೂರ್ಣ ಫಲಪ್ರಾಪ್ತಿಯಾಗ್ತದೆ. ಈಗ ಕೈ ಮುಗಿದು ಪೂಜೆ ಸಮರ್ಪಣವನ್ನು ಮಾಡಬೇಕು. ಬೆಳಗಿನ ಪೂಜೆಯನ್ನು ಸಮರ್ಪಣೆ ಮಾಡಬೇಕು. ಶ್ರೀ ಸಂಕಷ್ಟಹರ ಗಣೇಶ್ವರಾಯ ನಮಃ ಪ್ರಾರ್ಥನೆಯನ್ನು ಮಾಡಿಕೊಂಡು ಸಮರ್ಪಯಾಮಿ, ಪೂಜಾಂ ಸಮರ್ಪಯಾಮಿ ಅಂಥೇಳಿ ಅಕ್ಷತೆಯನ್ನು ಹಾಕಿ ಅನೇನ ಕೃತ ಪೂಜನೇನ ಶ್ರೀಮನ್ ಮಹಾಗಣಪದೇವತಾಭಿಮ ಪ್ರೀಯತಾಮ್ ಅಂತ ಹೇಳಿ ಅಕ್ಷತೆಯನ್ನು ನೀರು ಹಾಕ್ಕೊಂಡು ಬಿಡಬೇಕು. ಈ ರೀತಿಯಾಗಿ ಬೆಳಗಿನ ಪೂಜೆಯನ್ನು ಮಾಡಿ ಮತ್ತೆ ಸಾಯಂಕಾಲ ಸಮಯದಲ್ಲಿ ಗಣಪತಿಗೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಏರಿಸಿ, ಚಂದ್ರನಿಗೂ ಏರಿಸಿ ಧೂಪ ದೀಪ ಮಾಡಿ ರಾತ್ರಿ ಅಡುಗೆ ನೈವೇದ್ಯವನ್ನು ಮಾಡಬೇಕು. ಮತ್ತೆ ರಾತ್ರಿ ಪೂಜೆ ಏನೂ ಇರೋದಿಲ್ಲ. ಇನ್ನು ಬಹಳಷ್ಟು ಜನರು ಕೇಳ್ತಿರ್ತೀರಿ ಅಡುಗೆ ನೈವೇದ್ಯ ಏನು ಮಾಡಬೇಕು ಅಂಥೇಳಿ. ಅನ್ನ ಪಾಯಸ ಮಾಡಬೇಕು. ಗಣಪತಿಗೆ ಮೋದಕ ಅಂದರೆ ಬಹಳ ಇಷ್ಟ. ಹೂರಣ ಮೋದಕ ಮಾಡ್ಬೋದು ಅಥವಾ ತೆಂಗಿನಕಾಯಿ ಒಡೆದು ಕೊಬ್ಬರಿ ಬೆಲ್ಲದ ಮೋದಕಗಳನ್ನ ಮಾಡ್ಬೋದು. ಒಣ ಕೊಬ್ಬರಿ ಹೆರೆದು ಅದರಿಂದನೂ ಮೋದಕವನ್ನು ಮಾಡ್ತೇವೆ. ಈ ರೀತಿಯಾಗಿ ಗಣಪತಿಗೆ ಮತ್ತು ಚಂದ್ರನಿಗೂ ಕೂಡ, ಚಂದ್ರನಿಗೆ ಕರ್ಜಿಕಾಯಿ ಮಾಡ್ಬೋದು, ಗಣಪತಿಗೆ ಮೋದಕ ನೈವೇದ್ಯ ಇರ್ತದೆ. ಅನ್ನ ಪಾಯಸ ಚಟ್ನಿ ಕೋಸಂಬರಿ ನಿಮ್ಗೇನು ಇಷ್ಟನೋ ಅಡುಗೆಯನ್ನು ಮಾಡಿ ನೈವೇದ್ಯವನ್ನು ಮಾಡ್ಬೋದು. ಈ ರೀತಿ ನೈವೇದ್ಯವನ್ನು ಮಾಡಿ ಅಕ್ಷತೆಯನ್ನು ಹಾಕಿ ಚಂದ್ರನಿಗೂ ಅಕ್ಷತೆ, ಚಂದ್ರನ ನೋಡಿ ಅಕ್ಷತೆ ಹಾಕಿದರೆ ಸಾಕು. ಚಂದ್ರ ಕಂಡ್ರೆ ಒಳ್ಳೆಯದು. ಅಕಸ್ಮಾತ್ ಕಾಣಲಿಲ್ಲ ಅಂದರೆ ನೀವು ಪೂಜೆ ಮಾಡಿರ್ತೀರಲ್ಲ, ಅಲ್ಲೇ ಅಕ್ಷತೆ ಹಾಕಿ ಕೈ ಮುಗಿದ್ರೆ ಸಾಕು. ನಂತರ ಮಾರನೇ ದಿವಸ ಬೆಳಗ್ಗೆ ವಿಸರ್ಜನೆಯನ್ನು ಮಾಡಬೇಕು, ಸ್ನಾನ. ಈ ರೀತಿಯಾಗಿ ಶಾಸ್ತ್ರೋಕ್ತವಾಗಿ ಸರಿಯಾದ ಕ್ರಮದಲ್ಲಿ ಸಂಕಷ್ಟ ಚತುರ್ಥಿ ಆಚರಣೆಯನ್ನು ಮಾಡಿ ಮಾಡಿದರೆ ನೀವು ಅಂದುಕೊಂಡ ಕೆಲಸಗಳು ಕೂಡ ಆಗ್ತದೆ. ಮಕ್ಕಳಿಗೂ ಕೂಡ ಬಹಳಷ್ಟು ಒಳ್ಳೆಯದು. ಮನೆಯಲ್ಲಿ ಗಣಪತಿ ಪೂಜೆಯನ್ನು ಮಾಡ್ತಾ ಇದ್ದರೆ ಮಕ್ಕಳ ವಿದ್ಯಾಭ್ಯಾ ವಿದ್ಯಾವಂತರಾಗ್ತಾರೆ ಅಂಥೇಳಿ, ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನು ಕೂಡ ಕಾಣ್ತಾರೆ ಅಂಥೇಳಿ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.